Hello everyone, welcome to my YouTube channel. So ಇವತ್ತು ಕೂಡ ನಾನು ಸ್ವಲ್ಪ ಬೇಗನೆ ಎದ್ದು ನನ್ನ ಡೈಲಿ ರೊಟೀನ ಶುರು ಮಾಡ್ಕೊಂಡಿದ್ದೀನಿ. ಯೂಶ್ವಲಿ ನಾನು ಬೇಗ ಎದ್ದೋಳೋದಿಲ್ಲ, ಪ್ರತಿದಿನ 7 ಗಂಟೆ, 8, ಕೆಲವೊಂದು ಒಮ್ಮೆ 9 ಗಂಟೆ ಕೂಡ ಆಗೋಗುತ್ತೆ. ನನಗೂ ಇಷ್ಟ ಆಗೋದಿಲ್ಲ ಅಷ್ಟೋ ತನಕ ಮಲ್ಕೊಳ್ಳೋದಕ್ಕೆ, ನನಗೂ ಇಷ್ಟ ಆಗೋದಿಲ್ಲ. ಬಟ್ ನನಗೆ ಪ್ರಾಪರಾಗಿ ನಿದ್ದೆ ಬೇಕು, ರೆಸ್ಟ್ ಬೇಕು. ಸೊ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ನನಗೆ ನಿದ್ದೆ ಬೇಕೇ ಬೇಕು. ನನಗೆ ಸಾಕಾದಷ್ಟು ನಾನು ನಿದ್ದೆ ಮಾಡಿ ಎದ್ಮೇಲೆ ಕೂಡ ನನಗೆ ಆ್ಯಕ್ಟಿವ್ ಆಗಿ ಇರೋಕ್ಕಾಗೋದು. ಸೊ ಹಾಗಂತ ನಾನು ಸೋಮಾರಿ ಅಂತೂ ಅಲ್ಲ. 8 ಗಂಟೆ 9 ಗಂಟೆ ಎದ್ದೊಳ್ತಾಳೆ ಇವಳು ಸೋಮಾರಿ ಅಂತ ಅಂದ್ಕೋಬೇಡಿ. ಖಂಡಿತ ನಾನು ಸೋಮಾರಿ ಅಲ್ಲ. ನಾನು ಎಷ್ಟೇ ಲೇಟಾಗಿದ್ದರೂ ಕೂಡ ನನ್ನ ಅವತ್ತಿನ ಕೆಲಸಗಳನ್ನ ಏನೇನಿದೆ ಅದೆಲ್ಲ ಪಟ ಪಟ ಅಂತ ಮುಗಿಸ್ಕೊತೀನಿ. ಒಂದು ಕೆಲಸ ಕೂಡ ಪೆಂಡಿಂಗ್ ಇರೋದಕ್ಕೆ ಇಷ್ಟ ಆಗೋದಿಲ್ಲ ನನಗೆ. ಹಾಗೆ ದಿನವಿಡೀ ನಾನು ಯಾವುದಾದ್ರೂ ಕೆಲಸದಲ್ಲಿ ನಾನು ಫುಲ್ ಆಕ್ಯುಪೈ ಆಗಿರಬೇಕು ಅಂತ ಇಷ್ಟಪಡ್ತೀನಿ. ಸುಮ್ಮನೆ ಖಾಲಿ ಕೂತ್ಕೊಳ್ಳೋಕೆ ನನಗೆ ಇಷ್ಟ ಆಗೋದಿಲ್ಲ. ಸೊ ತುಂಬ ಟಯರ್ಡ್ ಆಯಿತು ಅನಿಸಿದ್ರೆ ಹಾಫ್ ಆನ್ ಅವರ್ ಒನ್ rest ಮಾಡೋಕ್ಕೆ ಇಷ್ಟಪಡ್ತೀನಿ. ಮತ್ತು ಸೋಮಾರಿ ಆಗೋಕ್ಕಂತೂ ಖಂಡಿತ ಇಷ್ಟ ಇಲ್ಲ. ಹಾಗೆ ನಮಗೆ ಏನೇ ಕೆಲಸಕ್ಕೆ ನಮಗೆ ಯಾರೇ ಸಹಾಯಕ್ಕಿದ್ದರೂ ಕೂಡ ನನಗೆ ನನ್ನ ಕೆಲಸಗಳನ್ನ ನಾನೇ ಮಾಡ್ಕೊಳ್ಳೋಕ್ಕೆ, ಆದಷ್ಟು ನಾನೇ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಒಂದು ತಿಂಡಿ ಮಾಡ್ಕೊಳ್ಳೋದಾಗಿರ್ಬೋದು, ನಮಗೆ ಏನೇ ಹೆಲ್ತ್ ಇಶ್ಯೂ ಇದ್ದರೂ ಕೂಡ ಒಂದು ಲೋಟ ನೀರು ತೊಗೊಂಡು ಕುಡಿಯೋದ್ರಿಂದ ಹಿಡಿದು ಕಾಫಿ ಮಾಡ್ಕೊಂಡು ಕುಡಿಯೋದ್ರಿಂದ ಹಿಡಿದು ಯಾರು ಏನೇ ಮಾಡಿಕೊಡ್ತಾರೆ ಅಂತಂದ್ರೂ ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ಇಷ್ಟ ಆಗೋದಿಲ್ಲ ಅಂತಂದರೆ ಅವ್ರು ಮಾಡ್ಕೊಳ್ಳೋ ರೀತಿ ಇಷ್ಟ ಆಗೋದಿಲ್ಲ ಅಂತ ಅಲ್ಲ, ನನಗೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದಕ್ಕೆ ನನಗೆ ಅಷ್ಟೊಂದು ಇಷ್ಟಪಡೋದಿಲ್ಲ. ಈಗ ಕೆಲವೊಂದು ಟೈಮ್ ನಾವು ತುಂಬಾ ಸುಸ್ತಾಗಿ ಹೊರಗಡೆಯಿಂದ ಬಂದಿರ್ತೀವಿ, ನಮಗೆ ಒಂದು ಲೋಟ ನೀರು ಬೇಕಾಗಿರುತ್ತೆ, ನಾವೇ ತೊಗೊಂಡೋಗಿ ಕುಡಿಬೇಕು ಅನ್ನೋದು ನನ್ನ ಪಾಲಿಸಿ. ಯಾಕಂತಂದರೆ ನಮಗೆ ದೇವ್ರ ಶಕ್ತಿ ಕೊಟ್ಟಿರೋ ಅಷ್ಟು ನಾವು ಅದನ್ನು ಬಳಸ್ಕೋಬೇಕು, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು. ಸೊ ಹಾಗಾಗಿ ನಾನು ಅದನ್ನು ಕೊನೆಯವರೆಗೂ, ಸಾಯೋವರೆಗೂ ಅದನ್ನು ನಾನು ಅದನ್ನು ಅಳವಡಿಸ್ಕೋಬೇಕು ಅಂತ ನನಗೆ ತುಂಬಾ ಇಷ್ಟ. ಸೊ ಹಾಗಾಗಿ ನಾನು ಯಾವುದೇ ರೀತಿ ಯಾರ ಮೇಲೂ ಡಿಪೆಂಡ್ ಆಗೋದಕ್ಕೆ ಇಷ್ಟ ಪಡೋದಿಲ್ಲ. ತುಂಬ ಆಗೋದಿಲ್ಲ ಅಂದರೆ ಮಾತ್ರ ನಾನು ಆ ಥರ ಇರ್ತೀನಿ. ಸಾಧ್ಯ ಆದಷ್ಟು ನಾನು ನನ್ನ ಕೆಲಸಗಳನ್ನ ನಾನೇ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಹಾಗಾಗಿ ನಾನು ಸೋಮಾರಿ ಆಗೋಕ್ಕಂತೂ ಖಂಡಿತ ಇಷ್ಟ ಇಲ್ಲ. ಇನ್ನು ಇಂಪಾರ್ಟೆಂಟ್ ಕೆಲಸಗಳಿರೋ ದಿನಗಳು ಮಾತ್ರ ನಾನು ಸ್ವಲ್ಪ ಬೇಗ ಎದ್ದು ಕೆಲಸಗಳನ್ನ ಮುಗಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಆಚೆಯಿಂದ ಬಂದಮೇಲೆ ಮನೆಯನ್ನು ನೋಡಿದ್ರೆ ನಮಗೆ ಶಾಂತ ಅನ್ನಿಸ್ಬೇಕು, ಪೀಸ್ಫುಲ್ಲಾಗಿರಬೇಕು. ಇಲ್ಲಾಂದರೆ ಒಂಥರ ಏನೋ ಸುಸ್ತಾಗಿ ಬಂದಿರ್ತೀವಿ, ಮನೆ ತುಂಬ ಗಲೀಜಾಗಿದ್ದು ಕೆಲಸಗಳೆಲ್ಲ ಇದ್ದರೆ ತುಂಬ ಇರಿಟೇಷನ್ ಆಗೋಗುತ್ತೆ. ಹಾಗಾಗಿ ಆದಷ್ಟು ಎಲ್ಲ ಮುಗಿಸ್ಕೊಂಡೆ ನಾನು ಆಚೆ ಹೋಗೋಕ್ಕೆ ಪ್ಲ್ಯಾನ್ ಮಾಡ್ಕೋತೀನಿ. ಸೊ ಇವತ್ತು ಹೀಗೆ ಈ ಟೈಮ್ಗೆ ಇದೇ ಮುಗಿಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡ್ರೆ ನಮಗೆ ಏನೂ ಕಷ್ಟ ಆಗೋದಿಲ್ಲ. ಹಾಗಾಗಿ ಆ ಥರ ನಾನು ಪ್ಲ್ಯಾನ್ ಮಾಡಿಕೊಂಡೇ ಮಾಡ್ಕೋತೀನಿ. ಇನ್ನು ತಿಂಡಿಗೆ ಸಿಂಪಲ್ಲಾಗಿ ಸ್ವಲ್ಪ ಕ್ಯಾಪ್ಸಿಕಮ್ನು ಕ್ಯಾರೆಟ್ ತುರಿನ ಯೂಸ್ ಮಾಡಿಕೊಂಡು ಉಪ್ಪಿಟ್ಟನ್ನ ಮಾಡಿಕೊಂಡೆ. ನನ್ನ ಮಗಳು ನಾವು ಮಾಡ್ಕೊಂಡಿರೋ ತಿಂಡಿ ತಿನ್ನೋದಿಲ್ಲ, ಯಾಕಂದರೆ ಸ್ವಲ್ಪ ಸ್ಪೈಸಿ ಇರುತ್ತೆ ಅಂದ್ಬಿಟ್ಟು ಅವಳು ಅಷ್ಟೊಂದು ಇಷ್ಟಪಡೋದಿಲ್ಲ. ಹಾಗಾಗಿ ಅವಳಿಗೆ ಸಿಂಪಲ್ಲಾಗಿ ಮ್ಯಾಗಿ ಮಾಡಿಕೊಟ್ಟೆ, ಜೊತೆಗೆ ಒಂದು ಆಮ್ಲೆಟ್ ಮಾಡಿಕೊಟ್ಟೆ. ತುಂಬ ಇಷ್ಟಪಡ್ತಾಳೆ. ಅವಳಿಗೆ ಎಗ್ ಏನಾದರೂ ಸರಿ, ಬಾಯ್ಲ್ಡ್ ಆದರೂ ಸರಿ, ಎಗ್ ಆಮ್ಲೆಟ್ ಆದರೂ ಸರಿ ತುಂಬ ಇಷ್ಟಪಟ್ಟು ತಿಂತಾಳೆ. ಪ್ರತಿದಿನ ಸ್ಕೂಲಿಗೆ ಹೋಗಬೇಕಾದ್ರೆ ಅವಳಿಗೊಂದು ಗ್ಲಾಸ್ ಹಾಲು, 2 ಆಮ್ಲೆಟ್ ಹಾಕ್ಕೊಟ್ರೆ ಸಾಕು, ತುಂಬ ಇಷ್ಟಪಟ್ಟು ತಿನ್ಕೊಂಡು ಹೋಗ್ತಾಳೆ. ಸೊ ಖುಷಿಯಿಂದ ಬರ್ತಾಳೆ ಸ್ಕೂಲಿಂದ. ಸ್ನ್ಯಾಕ್ಸ್ ಏನಾದರೂ ಮಾಡಿದರೆ ತಿಂತಾಳೆ, ಇಲ್ಲ ಊಟನೇ ಮಾಡಿಸ್ಬಿಡ್ತೀನಿ ಅಡುಗೆ ಮಾಡಿ. ಇನ್ನು ಉಪ್ಪಿಟ್ಟು ಜೊತೆ ಯೂಶ್ವಲಾಗಿ ನಾನು ಕೇಸರಿ ಬಾತ್ ಮಾಡ್ಕೋತೀನಿ, ಬಟ್ ಇವತ್ತು ನಾನು ಮಾಡ್ಕೊಳ್ಳಿಲ್ಲ. ಯಾಕಂತಂದರೆ ಫ್ರೂಟ್ಸ್ ಎಲ್ಲ ಹಾಗೇ ಇತ್ತು. ಸೊ ಅದನ್ನು ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಸ್ವಲ್ಪ ಅದನ್ನೇ ಬಳಸ್ಕೊಂಡು ಫ್ರೂಟ್ಸ್ ಕಸ್ಟರ್ಡ್ ಮಾಡ್ಕೊಂಡಿದ್ದೆ. ಇನ್ನು ನನ್ನ ಮಗಳು ಕೂಡ TV ನೋಡಿಕೊಂಡು ಬ್ರೇಕ್ಫಾಸ್ಟ್ ಮಾಡ್ತಿದ್ದಾಳೆ. ಅವಳು ನಮ್ಮ ಕನ್ನಡ ವಿಡಿಯೋ ನೋಡಿಕೊಂಡೇ ಅವಳು ತಿಂಡಿ ತಿನ್ನೋದು, ಅವಳಿಗೇನೋ ತುಂಬಾ ಇಷ್ಟ ಆಗಿಬಿಟ್ಟಿದೆ ಆ ವಿಡಿಯೋ ಅವಳಿಗೆ. ಸೊ ನನ್ನ husband ಬರೋಷ್ಟರೊಳಗಡೆ ನಾನು ಕೂಡ ರೆಡಿಯಾಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಬಿಟ್ರೆ ಹೊರಡೋಕ್ಕೆ ಈಸಿ ಆಗುತ್ತೆ ಅಂಥೇಳಿ ತಿಂಡಿನ ತಿನ್ಕೊಂಡೆ. ಸೊ ಕಸ್ಟರ್ಡ್, ಫ್ರೂಟ್ಸ್ ಕಸ್ಟರ್ಡ್ಗೆ ಮೇನ್ ಮೇನ್ ಬೇಕೋ ಅದನ್ನು ರೆಡಿ ಮಾಡ್ಕೊಂಡಿದ್ನೋ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಫ್ರೂಟ್ಸ್ ಕಸ್ಟರ್ಡ್ ರೆಡಿ ಮಾಡಿಕೊಂಡು ತಿನ್ಕೊಂಡೆ. ಇನ್ನು ನನ್ನ ಮಗಳು ಕೂಡ ರೆಡಿಯಾಗಿ ಆಟ ಆಡ್ಕೊಂಡಿದ್ದಾಳೆ, ಅವರಪ್ಪ ಬರೋದಕ್ಕೆ ವೆಯ್ಟ್ ಮಾಡ್ತಾಯಿದ್ಲು. ಇನ್ನು ನಾನು ಕೂಡ ಸ್ವಲ್ಪ ನನಗೇನೋ ಒಂಥರ ಟೆನ್ಷನ್ ಆಗ್ತಾಯಿತ್ತು, ಹೋಗ್ತಾ ಇರೋ ಸ್ಕೂಲ್ ಹೇಗಿರುತ್ತೋ ಏನೋ, ಅಡ್ಮಿಷನ್ ಆಗುತ್ತೋ ಇಲ್ವೋ, ನನ್ನ ಮಗಳು ಇಂಟರ್ವ್ಯೂನಲ್ಲಿ ಪಾಸ್ ಆಗ್ತಾಳೋ ಇಲ್ವೋ, ಕೇಳಿದ್ದಕ್ಕೆಲ್ಲ ಆನ್ಸರ್ ಮಾಡ್ತಾಳೋ ಇಲ್ವೋ, ಏನೇನೋ ಒಂಥರ ಟೆನ್ಷನ್ ಆಗ್ತಾಯಿತ್ತು. ಸೊ ನಮ್ಮ husband ಹೇಳ್ತಾಯಿದ್ರು, ಟೆನ್ಷನ್ ಮಾಡ್ಕೋಬೇಡ, ಅವಳಿನ್ನೂ ಚಿಕ್ಕವಳು, ಅವಳು ಹೋಗ್ತಾ ಹೋಗ್ತಾ ಕಲಿತಾಳೆ, ಬರುತ್ತೆ, ಅವಳಿಗೆಲ್ಲ ಬರುತ್ತೆ ಅಂತ ನನಗೆ ಸ್ವಲ್ಪ ಸಮಾಧಾನ ಮಾಡ್ತಾಯಿದ್ರು. ಇನ್ನು ಸ್ಕೂಲಿಗೆ ಹೋದ್ಮೇಲೆ ಅವಳು ಎನ್ವಿರಾನ್ಮೆಂಟೆಲ್ಲ ನೋಡಿ ಅವಳಿಗೆ ತುಂಬಾ ಇಷ್ಟ ಆಗೋಯ್ತು, ತುಂಬ ಖುಷಿಯಾಗಿದ್ಲು. ಬಟ್ ಸ್ವಲ್ಪ ನರ್ವಸ್ ಆಗಿದ್ಲು, ನಾನು ಎಲ್ಲಿ ಸ್ಕೂಲ್ಗೆ, ಹೊಸ ಸ್ಕೂಲಲ್ವಾ, ಹೊಸ ಜನ, ಹೊಸ ಟೀಚರ್ಸು, ಸೊ ಎಲ್ಲಿ ನಾನು ಬಿಟ್ಟು ಹೋಗ್ತೀನೋ ಆ ಸ್ಕೂಲ್ಗೆ ಅಂತ ಸ್ವಲ್ಪ ನಾನು ಅಂಟ್ಕೊಂಡಿದ್ಲು. ಸೊ ಇಲ್ಲ, ನಿನ್ನ ಅಡ್ಮಿಷನ್ ಮಾಡ್ತಾ ಇಲ್ಲ, ಸುಮ್ಮನೆ ನೋಡ್ಕೊಂಡು ಹೋಗೋಕೆ ಬಂದಿದ್ದೀವಿ ಅಂತ ಹೇಳಿ ಅವಳಿಗೆ ಸಮಾಧಾನ ಮಾಡಿದ್ವಿ. ಆಮೇಲೆ ಇಂಟರ್ವ್ಯೂ ಎಲ್ಲ ಪಾಸ್ ಆದ್ಲು ಕೂಡ ಅವಳು ಕೇಳಿದ್ಕೆಲ್ಲ ಎಲ್ಲ ಕರೆಕ್ಟಾಗಿ ಆನ್ಸರ್ ಮಾಡಿದ್ಲು. ಆ ಪ್ಲೇ ಏರಿಯಾ ಅಂತಂದ್ರೆ ಅವಳಿಗೆ ತುಂಬಾ ಇಷ್ಟ ಆಗೋಯ್ತು, ತುಂಬ ಖುಷಿಯಿಂದ ಆಟ ಆಡ್ತಾಯಿದ್ಲು. ಅಲ್ಲಿಂದ ಬರೋಕ್ಕೆ ಇಷ್ಟನೇ ಇಲ್ಲ ಅವಳಿಗೆ. ನಾವು ಬಲವಂತ ಮಾಡಿ ಕರ್ಕೊಂಡು ಬಂದ್ವಿ. ಮನೆ ಬರೋವರೆಗೂ ಅಳ್ತಾನೇ ಇದ್ಲು ಅವಳು, ನಾನು ಇನ್ನೂ ಆಟ ಆಡಬೇಕು ಅಂತ. ಸೊ ನೆಕ್ಸ್ಟ್ ನೀನು ಅದೇ ಸ್ಕೂಲ್ಗೆ ಹೋಗ್ತೀಯಾ, ಅಲ್ಲಿನ್ನೂ ಆಟ ಆಡ್ಬೋದು ಬಾ ಅಂತ ಹೇಳಿ ಸಮಾಧಾನ ಮಾಡಿ ಹೇಗೋ ಕರ್ಕೊಂಡು ಬಂದ್ವಿ. ಸೊ ನೋಡಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾಳೆ ಅವಳು. ನನಗಂತೂ ತುಂಬಾ ಇಷ್ಟ ಆಯಿತು ಸ್ಕೂಲ್ ಎನ್ವಿರಾನ್ಮೆಂಟು, ಟೀಚರ್ಸ್ ಬಿಹೇವಿಯರ್ಸು ಎಲ್ಲ ನನಗೇನೋ ಒಂಥರ ತುಂಬಾ ಇಷ್ಟ ಆಯಿತು. ಅವಳು ಕೂಡ ತುಂಬ ಖುಷಿಪಟ್ಲು. ಅಲ್ಲಿ ಪ್ಲೇ ಏರಿಯಾನಲ್ಲಿ ಏನೇನಿದೆ ಆಟ ಆಡೋದಕ್ಕೆ ಎಲ್ಲನೂ ಆಟ ಆಡಿ ತುಂಬಾ ಎಂಜಾಯ್ ಮಾಡ್ತಾಯಿದ್ಲು. ಅದನ್ನು ನೋಡಿ ನಮಗಂತೂ ತುಂಬಾ ಖುಷಿ ಆಗ್ತಾಯಿತ್ತು. ಇನ್ನು ಆಡಿಟೋರಿಯಮಲ್ಲಿ ಇರುವಂತಹ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಯೂಸ್ ಮಾಡಿಕೊಂಡು ತುಂಬ ಖುಷಿ ಪಡ್ತಿದ್ಲು. ತುಂಬ ಚೆನ್ನಾಗಿ ನನಗೆ ಗೊತ್ತು ಅನ್ನೋ ಥರ ಅವಳೆಲ್ಲನೂ ಅದನ್ನು ಯೂಸ್ ಮಾಡಿಕೊಂಡ್ಲು.
ಅವರಪ್ಪಗಂತೂ ಅವಳನ್ನ ನೋಡಿ ತುಂಬಾ ಖುಷಿ, ಎಷ್ಟು ಚೆನ್ನಾಗಿ ಅವಳು ಎಂಜಾಯ್ ಮಾಡ್ತಾಳೆ. ಇಲ್ಲೇ ಅಂತ ಅಲ್ಲ, ಎಲ್ಲೇ ಒಂದು ಪ್ಲೇಸಿಗೆ ಕರ್ಕೊಂಡು ಹೋದರೆ ಅದನ್ನು ಆ ಜಾಗದಲ್ಲಿ ಅವಳು ತುಂಬಾ ಎಂಜಾಯ್ ಮಾಡ್ತಾಳೆ. ಸೊ ಅವಳ ಖುಷಿನ ನೋಡಿ ನಮಗೆ ತುಂಬಾ ಖುಷಿ ಆಗುತ್ತೆ. ಸೊ ಇಷ್ಟು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you so much.